ಎಸ್ ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ತಾವೇ ನೋಡ್ತಾ ಇದ್ದಾರೆ, ಇವತ್ತು ಇಡೀ ರಾಜ್ಯಾದ್ಯಂತ GST ಬರ್ತಾ ಇದೆ. ಅಂದ್ರೆ ಇಡೀ ರಾಜ್ಯಕ್ಕೆ GST ಬಂದಿದೆ, ಬಟ್ ಒಂದು ಚಲನಚಿತ್ರದ ಮೂಲಕ ಇವತ್ತು GST ಬಂದಿರುವಂತದ್ದು, ಅದು ನಮ್ಮ ಹೆಮ್ಮೆಯ ಕನ್ನಡಿಗ ಸೃಜನ್ ಲೋಕೇಶ್ ಅವರ ಒಂದು GST. ಅದ್ರ ಬಗ್ಗೆ ಇವತ್ತು ಪ್ರಮೋಷನ್ ಬಗ್ಗೆ ಮಾತಾಡ್ತಾ ಹೋಗ್ತಾರೆ, ಅದ್ರ ಬಗ್ಗೆ ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ ಸರ್.
GST cinema Kannada ಚಿತ್ರರಂಗದಲ್ಲಿ ಅತ್ಯುನ್ನತವಾದ ಒಂದು ಹೆಸರನ್ನ ಮಾಡಲಿ. ಯಾಕೆ ಅಂತಂದ್ರೆ ಆ ಒಂದು ಸೃಜನ್ ಲೋಕೇಶ್ ಅವರ ಒಂದು ಕುಟುಂಬ ಇದೆಯಲ್ಲ, ಸುಬ್ಬಯ್ಯ ನಾಯ್ಡು ಮತ್ತೆ ಅವರ ಮಗ ಲೋಕೇಶ್ ಅವರು ನಿಮ್ಗೆಲ್ಲ ಪರಿಚಿತರಿರ್ಬೇಕು. ಪರಸಂಗದ ಗೆಂಡೆ ತಿಮ್ಮ, ಭುಜಂಗಯ್ಯನ ದಶಾವತಾರ, ಇವರೆಲ್ಲ ಒಳ್ಳೆ ಒಂದು ನಟನ ಮತ್ತೆ ರಂಗ ಕಲಾವಿದರಾಗಿ ಬಂದವರು. ಅವ್ರ ಮಗ ಸೃಜನ್ ಅವರು ಒಳ್ಳೆ ನಿರೂಪಕ, ಸಾಹಿತ್ಯಬದ್ಧವಾದ ನಿರೂಪಕ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶಿಷ್ಟವಾದ ಅಂತ ಒಂದು ನಿರೂಪಕ ಇವತ್ತು ಸಿನಿಮಾ ನಟನಾಗಿ ಗುರುತಿಸ್ಕೊಳ್ತಾ ಇರ್ತಕ್ಕಂಥದ್ದು, ಅದು ಯಶಸ್ವಿ ಕಾಣ್ತದೆ.
ಟಾಕಿಂಗ್ ಸ್ಟಾರ್.
ಇವತ್ತಿನ ಯುವಕರಿಗೆ ಮಾದರಿಯಾಗಿ ಸೃಜನ್ ಲೋಕೇಶ್ ಅವರು ದೊಡ್ಡ ಮಟ್ಟದಲ್ಲಿ ಅವರ ಸಿನಿಮಾ ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ. ಎಲ್ಲ ಯುವಕರಿಗೆ ಆ GST cinema ಮಾರಕವಾಗಿ ಇದು ತುಂಬಾ ಪ್ರೇರಕ ಶಕ್ತಿಯಾಗಿ ಕಾಣ್ತದೆ. GSTಯ ಪ್ರಾಬ್ಲಮ್ಗಳು ಏನು ಅನ್ನೋದನ್ನ ಆ ಚಿತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ಸೃಜನ್ ಲೋಕೇಶ್ ಅವರ ಒಂದು ಮಾತಿನ ಚಾಕು ಚಕ್ಯತೆಯಿಂದ ಇಂದಿನ ಸಮಾಜದ ವ್ಯವಸ್ಥೆ ಒಳಗಡೆ ಹೇಗೆ ಆ ಸಿನಿಮಾ ರಂಗ ಸಮಾಜಕ್ಕೆ ನೀಡಬಲ್ಲದು ಅನ್ನುವ ಒಂದು ಸಬ್ಜೆಕ್ಟ್ ಅಲ್ಲಿದೆ. ಹಾಗಾಗಿ ಸೃಜನ್ ಲೋಕೇಶ್ ಅವರಿಗೆ ಮತ್ತೆ ಅವರ ತಾತನ ಕಾಲದಿಂದಲೂ ಕೂಡ ಒಳ್ಳೆಯ ಸಿನಿಮಾ ರಂಗದಲ್ಲಿ, ಕಲಾರಂಗದಲ್ಲಿ ಬೆಳೆಸ್ಕೊಂಡು ಬಂದಂಥವ್ರು, ನಾಟಕೀಯ ರಂಗದಲ್ಲಿ ಬೆಳೆಸ್ಕೊಂಡು ಬಂದವರು, ಅವರ ಸಿನಿಮಾ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಸರ್, ಇವತ್ತು ಮೈಸೂರಿನಲ್ಲಿ ಬಣಜಿಗ ಸಮಾಜ ಒಂದು ರಾಜ್ಯ ಮಟ್ಟದ ಸಂಘಟನೆ ಇವತ್ತು ಮೈಸೂರು ಸಾಂಸ್ಕೃತಿಕ ನಗರಿಯಲ್ಲಿ ಉದ್ಘಾಟನೆ ಆಗಿದೆ. ದೊಡ್ಡ ದೊಡ್ಡ ಕಲಾವಿದರು, ಒಂದು ನಿಮಿಷ ಸರ್. ಹಾಗಾಗಿ ಇವತ್ತು ತಾವು ಕೂಡ GSTನ ಪ್ರಮೋಷನ್ ಮಾಡ್ತಾ ಇದ್ದೀರಾ. ನಿಮ್ಮ ಸಮುದಾಯದಲ್ಲಿ ಯಾಕೆ GSTನ ಪ್ರಮೋಷನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಸಮುದಾಯದಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂತ ರಾಜ್ಯದ ಜನತೆಗೆ ಈ ಮೂಲಕ ಹೇಳಿ ಸರ್.
ಅದು ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಒಂದೇ ಅಲ್ಲ, ಅದು ಕರ್ನಾಟಕ ರಾಜ್ಯದ ಇಂದಿನ ಯುವ ಚಿಂತನ ವರ್ಗಕ್ಕೆ ಅದು ಕೊಡುಗೆ ಆಗಬೇಕು. ನನ್ನ ಸಮಾಜಕ್ಕೆ ಅಂತ ಹೇಳಲ್ಲ ಅದು. ಅವರು ನನ್ನ ಸಮಾಜ ಆದರೂ ಕೂಡ ಅವರು ಸಮಾಜಾತೀತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು? ಸೃಜನ್ ಲೋಕೇಶ್. ಹಾಗಾಗಿ ಅವರ ಒಂದು ಏನು ಅವರ ಕೊಡುಗೆ ಇದೆ, ಅವರ ಒಂದು ಥೀಮ್ ಇದೆ, ಅದು ಮುಂದಿನ ಪೀಳಿಗೆಗೆ ಅದು ಪ್ರೇರಕವಾಗಿರಲಿ, ಯಶಸ್ವಿಯಾಗಿ ಕಾಣಲಿ ಅವ್ರ ಸಿನಿಮಾ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಆಗಲಿ. ಅದು ಇವತ್ತಿನ ಯುವ ಸಮಾಜ ಏನೇನೋ ಹಾಳಾಗ್ತಾ ಇದೆ, ಇವತ್ತಿನ ಹೆಣ್ಣು ಮಕ್ಕಳು ಯಾವ ರೀತಿ ಬಲಿಪಶು ಆಗ್ತಾ ಇದ್ದಾರೆ, ಅದೆಲ್ಲದರ ಒಂದು ಥೀಮ್ ಅದರಲ್ಲಿದ್ದು ಅದರ ಒಂದು ಸಮಾಜಕ್ಕೆ ಮುಖ್ಯವಾಹಿನಿ ಮೂಲಕ ಅದು ವಸ್ತು ವಿಷಯವಾಗಿ ಪ್ರಾಧಾನ್ಯ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಓಕೆ ಸರ್, ತಮ್ಮ ಪರಿಚಯ ಸರ್.
ನಾನು ಡಾಕ್ಟರ್ ಕೃಷ್ಣಪ್ಪ, ಇದೇ ಮೈಸೂರು ಮಹಾರಾಜಾಸ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಮಾಡ್ತೀನಿ.
ಬಲಿಜ ಸಂಘದಲ್ಲಿ
ಯೋಗಿ ನಾರಾಯಣ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷನಾಗಿದ್ದೀನಿ.
ಹಾಗೆ ಇವತ್ತು ಒಂದು ಸಂಘ ಸಂಸ್ಥೆಯಲ್ಲಿ ತಾವು ಕೂಡ ಪದಾಧಿಕಾರಿ ಆಗಿದ್ದೀರಾ.
ಗೌರವ ಅಧ್ಯಕ್ಷನಾಗಿದ್ದೀನಿ.
Okay, thank you.